ನನ್ನ ಹೆಸರು ಜಿ ರಾಮಚಂದ್ರ, ಚಿಂಟು ಆರ್ಟ್ಸ್, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಯುವ ಘಟಕ. ಅದಕ್ಕಿಂತ ಮಿಗಿಲಾಗಿ ನನಗೆ ವಿದ್ಯೆ ಕಲಿಸ್ಕೊಟ್ಟಂತ ನನ್ನ ಪರಮ ಪೂಜ್ಯ ಗುರುಗಳಾದಂಥ ಜಿ ಚಿಕ್ಕನಾರಾಯಣನ ಅವರಿಗೆ ಮೊದಲಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ನನ್ನ ಕಲಿಕಿನ ಅರಿವಿನ ಗುರುಗಳು ಇದ್ಲಾಗಿ ಮಿ- ಇದಕ್ಕೆಲ್ಲ ಮಿಗಿಲಾಗಿ ನನಗೆ ವಿದ್ಯೆ ತುಂಬಾ ಇದರಲ್ಲಿ ಕಲಿಸ್ಕೊಟ್ಟಂಥವ್ರು ಜಿ ಚಿಕ್ಕನಾರಾಯಣ ಅವ್ರಿಗೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ದಿನಾಂಕ ಒಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಪತ್ರಿಕೆ ಹಿನ್ನೆಲೆ ಏನಂತಂದ್ರೆ, ಜಿಲ್ಲಾ ಪಂಚಾಯತ್ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪ ವಿಭಾಗದ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹ್ಮ್, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದಂಥ ಶೇಷಾದ್ರಿ ಅವರು ಮಾಡಿರುವಂತ ಭ್ರಷ್ಟಾಚಾರ ಒಂದಲ್ಲ ಎರಡಲ್ಲ, ಅದರ ಹಿನ್ನೆಲೆಯಾಗಿ ಈ ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ.
Hey there. Subscribe to my channel. And also press this bell icon.
ಏನಪ್ಪಾ ಅಂತಂದ್ರೆ, C C ರಸ್ತೆಗಳು, ಚೆಕ್ ಡ್ಯಾಮ್ಗಳು, ಆಮೇಲೆ ಹ್ಮ್, ಕೆರೆ ಸಂಜೀವನಿ, ಆರಾಧನೆ, ಇವುಗಳೆಲ್ಲ ತುಂಬಾ ಭ್ರಷ್ಟಾಚಾರ ಮಾಡಿದ್ದಾರೆ ಅವರು, ಶೇಷಾದ್ರಿ ಅವರು. ಅದಕ್ಕೆ ಇದು ಎಲ್ಲ ತನಿಖೆ ಆಗ್ಬೇಕಂತ ಹೇಳ್ಬಿಟ್ಟು ದಿನಾಂಕ ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೋಲಾರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಮುಂದೆ ತಮಟೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೇನೆ. ಅವರು ಮಾಡಿರಂತ ಭ್ರಷ್ಟಾಚಾರ ಎಲ್ಲಾನು ತನಿಖೆಯಾಗಿ ಅವರು ನಿವೃತ್ತಿ ಹೊಂದುವ ಸಮಯದಲ್ಲಿ ಅವರಿಗೆ ಬರುವಂತ ಯಾವುದೇ ಹಣವನ್ನು ನೀಡಬಾರ್ದು ಅಂತ ಹೇಳ್ಬಿಟ್ಟು ಈ ಪತ್ರಿಕೆಯನ್ನು ಹೇಳಿಕೆ ನೀಡ್ತಾ ಇದೆ.
Hey there. Subscribe to my channel.